ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ದೃಷ್ಟಿನ ಕಾಪಾಡೋದಕ್ಕೆ ಅಂತ ದತ್ತ ಫಾಸ್ಟಲ್ಲಿ ಕಾರ್ ಬಿಟ್ಕೊಂಡು ಬರ್ತಾನೆ. ದೃಷ್ಟಿ ಹತ್ರ ಪುಂಡ್ರು ಇರೋದನ್ನು ನೋಡಿ ಓಡಿ ಬಂದು ಒಬ್ಬನ ಕಾಲರ್ ಪಟ್ಟಿನ ಹಿಡಿದು ಅವಳು ನನ್ನ ಹೆಂಡತಿ ಕಂಡ್ರು ಅಂತ ಹೊಡಿಬೇಕು ಅನ್ನುವಾಗ ರೀ ಅಂತ ಕೂಗ್ತಾಳೆ ದೃಷ್ಟಿ. ಆಗ ದತ್ತ ಬಂದು ದೃಷ್ಟಿನ ಹಿಡ್ಕೊಂಡು ನಿನಗೇನೂ ಆಗಿಲ್ಲ ತಾನೇ, ಅವರು ನಿನಗೇನು ತೊಂದರೆ ಕೊಟ್ಟಿಲ್ಲ ತಾನೇ ಅಂತಾನೆ. ಇಲ್ಲ ರೀ, ಅವರೆಲ್ಲ ತುಂಬ ಒಳ್ಳೆಯವರು ಅಂತಾಳೆ ದೃಷ್ಟಿ. ಏನು ಅಂತಾನೆ ದತ್ತ. ಆಗ ಎಲ್ಲರೂ ಕೈ ಕಟ್ಕೊಂಡು ನಿಲ್ತಾರೆ. ಇದು ನಮ್ಮಣ್ಣ ಕುರ್ಪಣ್ಣ, ಇವರು ಶುಂಠಿ ಶಿಂಗ್ರ, ಇವರು ಬುರುಡೆ ಬುಡ್ಡ, ಈ ಮೂರು ಜನ ನಮ್ಮ ಅಣ್ಣಂದಿರು ಅಂತಾಳೆ ದೃಷ್ಟಿ. ಅಣ್ಣಂದಿರಾ ಅಂತಾನೆ ದತ್ತ. ಹೌದು ರೀ, ನಾವು ಕಷ್ಟ ಸುಖ ಮಾತಾಡ್ತಿದ್ವಿ ಅಂತಾಳೆ ದೃಷ್ಟಿ. ಕಷ್ಟ ಸುಖನಾ ಅಂತಾನೆ ದತ್ತ. ಆಗ ಕುರ್ಪಣ್ಣ ದತ್ತಬಾಯಿ ಅಂತ ದತ್ತನ ಕಾಲನ್ನು ಹಿಡ್ಕೋತಾನೆ. ಏ ಏಳೋ ಮೇಲೆ ಅಂತಾನೆ ದತ್ತ. ದತ್ತಬಾಯಿ, ನಿಮ್ಮ ಹೆಂಡತಿ ತುಂಬ ಒಳ್ಳೆಯವಳು ಬಾಯಿ, ಅವರನ್ನು ಮಾತ್ರ ಬಿಡಬೇಡಿ ಬಾಯಿ. ದತ್ತಬಾಯಿ, ಇದು ನಮ್ಮ ರಾತ್ರಿ ಅಡ್ಡ ಬಾಯಿ, ಎಣ್ಣೆ ಖಾಲಿ ಮಾಡೋಣ ಅಂತ ಬಂದ್ವಿ, ಅತ್ತಿಗೆ ಒಬ್ಬರೇ ನಿಂತಿದ್ರು ಅಂತಾನೆ ಶುಂಠಿ ಶಿಂಗ್ರ. ಅತ್ತಿಗೆನಾ ಅಂತಾನೆ ದತ್ತ. ಹ್ಞೂ ದತ್ತಬಾಯಿ, ನೀವು ನಮ್ಮ ಅಣ್ಣ ಆದಮೇಲೆ ಅವ್ರು ನಮ್ಮ ಅತ್ತಿಗೆನೇ ಅಂತ ಆಗಿರೋದನ್ನು ಹೇಳ್ತಾನೆ. ನಾವಾಗ ಬಂದಾಗ ಅತ್ತಿಗೆ ಒಬ್ಬರೇ ಇಲ್ಲಿ ನಿಂತ್ಕೊಂಡಿದ್ರು. ಆಗ ನಾನು ನೋಡೋಕೆ ಸುಮಾರಾಗಿದ್ದರೂ ನಶೆಯಲ್ಲಿ ಗೊತ್ತಾಗಲ್ಲ ಅಂತ ಹೇಳ್ತೇನೆ. ನಾಚಿಕೆ ಮಾನ ಮರ್ಯಾದೆ ಇಲ್ವಾ ನಿಮಗೆ? ಹೆಣ್ಮಕ್ಳು ಅಂದರೆ ಗೌರವ ಇಲ್ವಾ? ನನ್ನ ಗಂಡನಿಗೇನಾದರೂ ನೀವು ತೊಂದರೆ ಕೊಡ್ತಿದ್ದೀರಾ ಅಂತ ಗೊತ್ತಾದರೆ ಸುಟ್ಟಾಕ್ಬಿಡ್ತಾರೆ ನಿಮ್ಮನ್ನು ಅಂತ ದೃಷ್ಟಿಯಾಗ ಹೇಳ್ತಾಳೆ. ಗಂಡನ? ನಿನಗೆ ಗಂಡ ಬೇರೆ ಇದ್ದಾನಾ? ಲೋ ಮಗ, ನೋಡ್ರೋ ಇಲ್ಲಿ, ಈ ಮೂತಿಗೆ ಗಂಡ ಬೇರೆ ಕೇಡು, ಯಾರಮ್ಮ ನಿನ್ನ ಗಂಡ ಅಂತಂದಾಗ ದತ್ತ ಶ್ರೀರಾಮ್ ಪಾಟೀಲ್ ಅಂತಾಳೆ ದೃಷ್ಟಿ. ಮೂರು ಜನ ಶಾಕ್ನಿಂದ ಹಿಂದೆ ಹೋಗ್ತಾರೆ. ಏಯ್, ನೀನು ದತ್ತಾಬಾಯಿ ಹೆಂಡ್ತಿನಾ? ಏಯ್, ದತ್ತಾಬಾಯಿ ಹೆಂಡ್ತಿ ಅಂತ ಕಣೋ ಅಂತಾರೆ. ತಾಳಿ ಮೇಲೆ ಆಣೆ ಮಾಡಿ ಹೇಳ್ತಿದ್ದೀನಿ, ದತ್ತಾಬಾಯಿ ಶ್ರೀರಾಮ್ ಪಾಟೀಲ್ ಅವರೇ ನನ್ನ ಗಂಡ ಅಂತಾಳೆ ದೃಷ್ಟಿ. ಪಾಟೀಲ್ ಅವ್ರ ಹೆಂಡತಿಯಾಗಿ ಇಷ್ಟು ಹೊತ್ತಲ್ಲಿ ಇಲ್ಲೇನು ಮಾಡ್ತಿದ್ದೀರಾ ಅಂದಾಗ, ಅಯ್ಯೋ ಅದೊಂದು ದೊಡ್ಡ ಕತೆ, ನನ್ನ ಮತ್ತೆ ಬಾಯಿ ಕತೆ ಹೇಳ್ತೀನಿ ಕೇಳ್ತೀರಾ ಅಂತಾಳೆ ದೃಷ್ಟಿ. ಹೀಗೆ ದತ್ತ ಮತ್ತೆ ತನ್ನ ಕತೆನ ಹೇಳ್ತಾ ಅವರೆಲ್ಲ ಸಪೋರ್ಟ್ ಮಾಡ್ತಾರೆ ದೃಷ್ಟಿಗೆ. ನಿನ್ನ ಗಂಡ ಬರೋ ತನಕ ನಾವು ಇಲ್ಲೇ ಇರ್ತೀವಿ ಅಂತ ಅವಳ ಜೊತೆ ಅಲ್ಲೇ ನಿಂತ್ಕೋತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.